Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, ನಿಮ್ಮ ಹತ್ರ ಏನಾದರೂ ಈ ಒಂದು ಕಾರ್ಡ್ ಇತ್ತಂದರೆ ನಿಮಗೆ ಪ್ರತಿ ತಿಂಗಳು ಉಚಿತವಾಗಿ 3000 ರೂಪಾಯಿನ ಕೊಡ್ತಾರಂತೆ. ಇದನ್ನು ಸರ್ಕಾರದಿಂದ ತಿಳಿಸ್ಕೊಟ್ಟಿದ್ದಾರೆ. ಹಾಗಾದರೆ ಇದು ಯಾವ ಯೋಜನೆ ಆಗಿದೆ, ಹೇಗೆ ಅಪ್ಲೈ ಮಾಡೋದು, ಯಾರಿಗೆಲ್ಲ ಈ ಯೋಜನೆ ಸಿಗುತ್ತೆ, ಎಲ್ಲರೂ ಕೂಡ ಅಪ್ಲೈ ಮಾಡ್ಬೋದಾ ಅಂಥೇಳಿ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಇನ್ಫಾರ್ಮೇಟಿವ್ ವಿಡಿಯೋ ಇದು, ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ನಿಮಗೆ ಗೊತ್ತಾಗೋದಿಲ್ಲ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಜೊತೆಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಈ ಕಾರ್ಡ್ ಹೆಸರು ಬಂದ್ಬಿಟ್ಟು ಲೇಬರ್ ಕಾರ್ಡ್ ಅಂತ ಹೇಳ್ಬಿಟ್ಟು, ನಿಮ್ಮ ಹತ್ರ ಇವಾಗ ಆಲ್ರೆಡಿ ಏನಾದರೂ ಇದೆ ಅಂತಂದರೆ ಇದರಿಂದ ಏನೇನು ಲಾಭಗಳು ಸಿಗುತ್ತೆ ಅದನ್ನು ಕೂಡ ತಿಳಿಸ್ಕೊಡ್ತೀನಿ, ನೋಡ್ತಾ ಹೋಗಿ. ಏನೇನು ಬೆನಿಫಿಟ್ಸ್ ಇದೆ, ಇದರಲ್ಲಿ ಏನೇನು ಲಾಭಗಳನ್ನ ತಗೋಬೋದು ಸರ್ಕಾರದಿಂದ ಅಂತ ಹೇಳ್ಬಿಟ್ಟು ಎಲ್ಲನೂ ಕೂಡ ತಿಳಿಸ್ಕೊಡ್ತೀನಿ. ಜೊತೆಗೆ ನೀವೇನಾದರೂ ನಿಮ್ಮ ಹತ್ರ ಈ ಕಾರ್ಡ್ ಇಲ್ಲ, ಅದನ್ನು ಹೇಗೆ ಅಪ್ಲೈ ಮಾಡೋದು, ಅಪ್ಲೈ ಮಾಡೋದಕ್ಕೆ ಏನು ದಾಖಲಾತಿಗಳು ಬೇಕು ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಇವಾಗ ಅಪ್ಲಿಕೇಶನ್ ಬಿಟ್ಟಿದ್ದಾರಾ ಇಲ್ವಾ ಅದನ್ನು ಕೂಡ ಎಲ್ಲನೂ ಕೂಡ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಬನ್ನಿ, ಫಸ್ಟು ಇದರಿಂದ ಫಸ್ಟ್ ಬೆನಿಫಿಟ್ಸ್ ಏನು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ, ನೋಡ್ತಾ ಹೋಗೋಣ. ಇದರಿಂದ ಫಸ್ಟ್ ಬೆನಿಫಿಟ್ಸ್ ಏನಪ್ಪ ಅಂತಂದರೆ, ಇಲ್ಲಿ ಈ ಕಾರ್ಡ್ ಏನಾದರೂ ಇತ್ತು ಅಂದರೆ ನಿಮಗೆ ಪ್ರತಿ ತಿಂಗಳು ಉಚಿತವಾಗಿ 3000 ರೂಪಾಯಿನ ಕೊಡ್ತಾರೆ. ಅಂತಂದರೆ ಇವಾಗ ನೀವು ಕಾರ್ಡ್ ಮಾಡಿಸಿದ ತಕ್ಷಣವೇ ಕೊಡೋದಿಲ್ಲ, ನಿಮಗೆ 60 ವರ್ಷ ಮೇಲ್ಪಟ್ಟಿರಬೇಕು. ಅಂತಂದರೆ ನಿಮಗೆ ಇವಾಗ ಪಿಂಚಣಿ ಥರ ಕೊಡ್ತಾರೆ. ಅಂತಂದರೆ ನಿಮ್ಗೆ 60 ವರ್ಷ ಆದಮೇಲೆ ಪ್ರತಿ ತಿಂಗಳು 3-3 ಸಾವಿರ ರೂಪಾಯಿನ ನಿಮ್ಮ ಖಾತೆಗೆ ಹಾಕ್ತಾ ಹೋಗ್ತಾರೆ. ಇವಾಗ ವಯಸ್ಸಾಗಿರೋರಿಗೆಲ್ಲ ಯಾವ ರೀತಿ ಪೆನ್ಷನ್ ಕೊಡ್ತಾರೆ ಹೇಳಿ, ಅದೇ ರೀತಿ ಇದನ್ನು ಕೂಡ ಅಷ್ಟೇ, ಮಾಡಿಸಿದ ತಕ್ಷಣವೇ ಕೊಡಲ್ಲ, ನಿಮಗೆ 60 ವರ್ಷ ಆದಮೇಲೆ 3000 ರೂಪಾಯಿನ ಕೊಡ್ತಾರಂತೆ. ಕುಟುಂಬದ ಪಿಂಚಣಿ ಸೌಲಭ್ಯ ಅಂತಂದರೆ ಇವಾಗ ಲೇಬರ್ ಕಾರ್ಡ್ ಇರುತ್ತಲ್ವ, ಅವ್ರು ಏನಾದರೂ ಎಕ್ಸ್ಪೈರ್ ಆದರು, ಇವಾಗ ಮನೆಯಲ್ಲಿ ಗಂಡಂದು ಲೇಬರ್ ಕಾರ್ಡ್ ಇರುತ್ತೆ, ಅವ್ರು ಏನಾದರೂ ಎಕ್ಸ್ಪೈರ್ ಆದ್ರಂದರೆ ಇನ್ನು ಹೆಂಡ್ತಿಗೆ ಪ್ರತಿ ತಿಂಗಳು 1000 ರೂಪಾಯಿನ ಕೊಡ್ತಾರಂತೆ ಉಚಿತವಾಗಿ. ಗಂಡ ಇದ್ದರು ಅಂತಂದರೆ 3000 ರೂಪಾಯಿನ ಕೊಡ್ತಾರೆ. ಇನ್ ಕೇಸ್ ಆ ಕಾರ್ಡು ಎಕ್ಸ್ಪೈರ್ ಆಗಿದ್ದರೆ ಅವರ ಹೆಂಡ್ತಿಗೆ, ಪತಿಗೆ 1000 ರೂಪಾಯಿನ ಕೊಡ್ತಾರಂತೆ. ಇದು ಎರಡನೇ ಸೌಲಭ್ಯ ಆಗಿರುತ್ತೆ. ಇನ್ನು ಮೂರನೇ ಸೌಲಭ್ಯ ಬಂದು ಟ್ರೈನಿಂಗ್ ಕಮ್ ಟೂಲ್ಸ್ ಕಿಟ್ ಸೌಲಭ್ಯ. ಅಂತಂದರೆ ನೀವೇನಾದರೂ ಈ ಕಟ್ಟಡ ಕಾರ್ಮಿಕ ಏನಾದರೂ ಕೆಲಸ ಮಾಡ್ತಿದ್ದೀರಾ ಅಂತಂದರೆ ನಿಮಗೆ ಟ್ರೈನಿಂಗು ಕೂಡ ಕೊಟ್ಟು ಆ ಟೂಲ್ಸಿಗೆ ಅಂತ ಹೇಳ್ಬಿಟ್ಟು ಟೂಲ್ಸ್ ಏನಾದರೂ ಖರೀದಿ ಮಾಡಬೇಕಂತ ಹೇಳಿದ್ರೆ ನೀವು ಅದಕ್ಕೆ ಉಚಿತವಾಗಿ ಸಹಾಯಧನ ಅಂತೇಳಿ 20,000 ಕೂಡ ಇಲ್ಲಿ ಕೊಡ್ತಾರೆ. ಇನ್ನು ನೆಕ್ಸ್ಟ್ ನಾಲ್ಕನೇದು ನೋಡೋದಾದರೆ ವಸತಿ ಸೌಲಭ್ಯ. ನೀವೇನಾದರೂ ಕಾರ್ಮಿಕ ಗೃಹ ಭಾಗ್ಯ ಅಂತ ಹೇಳ್ಬಿಟ್ಟು ಈ ಯೋಜನೆ ಹೆಸರು, 2 ಲಕ್ಷದವರೆಗೆ ಮುಂಗಡವಾಗಿ ಸಾಲನ ಕೊಡ್ತಾರಂತೆ. ಇಲ್ಲಿ 2 ಲಕ್ಷದವರೆಗೂ ಸಹಾಯಧನ ಅಂತ ಹೇಳ್ಬಿಟ್ಟು ಮಾಡ್ತಾರೆ, ಕೊಡ್ತಾರೆ. ಇನ್ನು ನೆಕ್ಸ್ಟು ಹೆರಿಗೆ ಸೌಲಭ್ಯ. ಇಲ್ಲಿ ಏನಾದರೂ ಇವಾಗ ಲೇಬರ್ ಕಾರ್ಡ್ ಇರ್ತಾರಲ್ವ, ಅವ್ರ ಹೆಂಡ್ತಿಗೆ ಏನಾದರೂ ಡೆಲಿವರಿ ಆಯಿತು ಅಂತಂದರೆ ಇಲ್ಲಿ ಸರ್ಕಾರದಿಂದ 2 ಮಕ್ಕಳಿಗೆ ಮಾತ್ರ ಕೊಡ್ತಾರೆ. 2 ಮಕ್ಕಳಿಗೆ ಉಚಿತವಾಗಿ 50-50 ಸಾವಿರ ರೂಪಾಯಿಂದು ಬಾಂಡನ್ನು ಕೊಡ್ತಾರಂತೆ. ಮೊದಲ 2 ಮಕ್ಕಳಿಗೆ ಮಾತ್ರ, ಮೂರನೇ ಮಕ್ಕಳು ನಾಲ್ಕನೇ ಮಕ್ಕಳಿಗೆ ಇರೋದಿಲ್ಲ, ಕೇವಲ 2 ಮಕ್ಕಳಿಗೆ ಮಾತ್ರನೇ ಕೊಡ್ತಾರೆ. ಇನ್ನು ಐದನೇ ನೋಡೋದಾದರೆ ಕಾರ್ಮಿಕರ ಮಕ್ಕಳ ಪಾಲನೆಗಾಗಿ ರಾಜ್ಯಾದ್ಯಂತ 100 ಕಿತ್ತೂರು ರಾಣಿ ಚೆನ್ನಮ್ಮ ಶಿಶುಪಾಲನಾ ಕೇಂದ್ರಗಳ ಪ್ರಾರಂಭ. ಅಂತಂದರೆ ಕಾರ್ಮಿಕರು ಮಕ್ಕಳಿಗೋಸ್ಕರನೇ 100ಕ್ಕಿಂತ ಹೆಚ್ಚು ಈಗ ಕಿತ್ತೂರು ರಾಣಿ ಚೆನ್ನಮ್ಮ ಹಾಸ್ಟೆಲ್ಗಳು ಬರ್ತಾವಲ್ಲ, ಆ ಸ್ಕೂಲ್ಗಳನ್ನ ಓಪನ್ ಮಾಡಿದಾರಂತೆ. ಅಲ್ಲಿ ಬೇಕಿದ್ರೆ ಈ ಕಾರ್ಡ್ ಇತ್ತಂದರೆ ನಿಮಗೆ ಸಪ್ರೇಟಾಗಿ ಪ್ರಿಫರೆನ್ಸ್ ಕೊಟ್ಟಿರ್ತಾರೆ, ನಿಮಗೆ ಸಪ್ರೇಟಾಗಿ ಇಷ್ಟು ಪರ್ಸೆಂಟ್ ಅಂತ ಮೀಸಲಾತಿನೂ ಕೂಡ ಇರುತ್ತೆ. ನೀವು ಹೋಗಿ ಅಪ್ಲೈನ ಮಾಡ್ಬೋದು. ಆ ಇದರೊಳಗಡೆ ನೀವು ಅಪ್ಲೈ ಮಾಡಿ ನಿಮ್ಮ ಮಕ್ಕಳನ್ನ ಬೇಕಿದ್ದರೆ ಅಲ್ಲಿ ಉಚಿತವಾಗಿ ನೀವು ಸೇರಿಸ್ಬೋದು. ಇನ್ನು ಲೇಬರ್ ಕಾರ್ಡ್ ಇರೋರು ಏನಾದರೂ ಎಕ್ಸ್ಪೈರ್ ಆದ್ರಂದರೆ ಅವರಿಗೆ ಆ ಎಕ್ಸ್ಪೈರ್ ಆಗಿದ್ದ ದಿನ 4,000 ರೂಪಾಯಿನ ಉಚಿತವಾಗಿ ಕೊಡ್ತಾರೆ. ಜೊತೆಗೆ ಎಕ್ಸ್ಪೈರ್ ಆದ ನಂತರ ಅವರ ಫ್ಯಾಮಿಲಿಗೆ 71,000 ರೂಪಾಯಿನ ಸಹಾಯಧನ ಅಂತ ಹೇಳ್ಬಿಟ್ಟು ಉಚಿತವಾಗಿ ಕೊಡ್ತಾರೆ. ಇದಕ್ಕೂ ಕೂಡ ನೀವು ಅಪ್ಲಿಕೇಶನ್ನ ಹಾಕಬೇಕಾಗುತ್ತೆ. ಲೇಬರ್ ಕಾರ್ಡ್ ಇದ್ದರೆ ಅದ್ರ ಮುಖಾಂತರ ನೀವು ಕಂಪ್ಯೂಟರ್ ಸೆಂಟರ್ಗಳಲ್ಲಿ ಹೋಗಿ ಈ ರೀತಿ ಯೋಜನೆ ಇದೆ ಅಲ್ವಾ, ಈ ರೀತಿ ಸೌಲಭ್ಯ ಇದೆ ಅಲ್ವಾ, ನಮಗೆ ಅದಕ್ಕೆ ಅಪ್ಲಿಕೇಶನ್ ಹಾಕೊಡಿ ಅಂದರೆ ಹಾಕ್ಕೊಡ್ತಾರೆ. ನೀವು ಅದನ್ನು ಅಪ್ಲಿಕೇಶನ್ನ ಹಾಕಬೇಕಾಗುತ್ತೆ. ಇನ್ನು ನೆಕ್ಸ್ಟು ಆರನೇದು ನೋಡೋದಾದರೆ ಸ್ಪರ್ಧಾತ್ಮಕ ಪರೀಕ್ಷೆ ಅಂತಂದರೆ ಲೇಬರ್ ಕಾರ್ಡ್ ಇರ್ತಾರಲ್ವ, ಅವ್ರ ಮಕ್ಕಳು ಏನಾದರೂ UPSC ಅಥವಾ KPSC, KAS ಈ ರೀತಿ ಏನಾದರೂ ತುಂಬ ದೊಡ್ಡ ದೊಡ್ಡ ಎಜುಕೇಷನ್ ಏನಾದರೂ ಮಾಡ್ತೀವಿ ಅಂತಂದರೆ ಅವರಿಗೆ ಉಚಿತವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿನ ಕೊಡ್ತಾರಂತೆ, ಅಂದರೆ ಫ್ರೀಯಾಗಿ ಕೊಡ್ತಾರೆ. ಇನ್ನು ನೆಕ್ಸ್ಟ್ ಅವ್ರು ಏನೇ ಓದ್ತೀನಿ ಅಂತಂದ್ರೂ ಕೂಡ, ಇನ್ನು ಹೈಯರ್ ಎಜುಕೇಷನು MA, PhD ಅಥವಾ ಡಿಪ್ಲೊಮೊ, ಪಾಲಿಟೆಕ್ನಿಕ್ ಏನೇ ಓದ್ತೀನಿ ಅಂತಂದ್ರೂ ಕೂಡ ವಾರ್ಷಿಕ ಸಹಾಯಧನವನ್ನು ಕಾರ್ಮಿಕ ಕಲ್ಯಾಣ ಮಂಡಳಿ ನೀಡಲಿದೆ ಅಂತೆ. ಸಹಾಯಧನ ಅಂತಲೂ ಕೂಡ ಕೊಡ್ತಾರೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ವೈದ್ಯಕೀಯ ಸಹಾಯಧನ ಅಂತಂದರೆ ಕಾರ್ಮಿಕ ಆರೋಗ್ಯ ಭಾಗ್ಯದಲ್ಲಿ ನೋಂದಾಯಿತ ಫಲಾನುಭವಿ ಹಾಗೂ ಅವಲಂಬಿತರಿಗೆ 300ರಿಂದ 20,000 ತನಕ ಸಹಾಯಧನನ ಕೊಡ್ತಾರಂತೆ. ಇನ್ನು ನೆಕ್ಸ್ಟು ನಿಮ್ಮ ಪ್ರದೇಶದಲ್ಲಿ ಜಿಲ್ಲಾ ಕಾರ್ಮಿಕ ಕಚೇರಿಯಲ್ಲಿ ನೀವು ಕಾರ್ಮಿಕರಾಗಿ ನೋಂದಾಯಿಸಿಕೊಳ್ಳಬೇಕು. ಇವಾಗ ನೀವು ಈ ಥರ ಲೇಬರ್ ಕಾರ್ಡ್ ಮಾಡಿಸ್ಕೋತೀರಾ ಅಂತಂದರೆ, ನಿಮಗೆ ಒಂದು ಕೆಲಸ ಮಾಡ್ತಿದ್ದೀರಾ ಅಂತಂದರೆ ಅದಕ್ಕೆ ಒಂದು ನಿಮ್ಮ ಕಚೇರಿಗಳಲ್ಲಿ ಅಂದರೆ ನೀವು ಏನು ಕೆಲಸ ಮಾಡ್ತಿದ್ದೀರಾ ಆಯಾ ಡಿಪಾರ್ಟ್ಮೆಂಟ್ಗಳಲ್ಲಿ ಒಂದು ಸರ್ಟಿಫಿಕೇಟ್ನ ಕೊಡ್ತಾರೆ, ಇವರು ಈ ರೀತಿ ಕೆಲಸ ಮಾಡ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು. ಆ ರೀತಿ ನೀವು ನೋಂದಾಯಿಸ್ಕೋಬೇಕಾಗುತ್ತೆ. ನೀವೇನಾದರೂ ಈ ಥರ ಯಾವ್ಯಾವ ಕೆಲಸ ಮಾಡ್ತಿರ್ತೀರ ಆ ಕೆಲಸದ ಮೇಲೆ ಒಂದು ಸರ್ಟಿಫಿಕೇಟ್ನ ಕೊಡ್ತಾರೆ, ಅದನ್ನು ನೀವು ಮಾಡಿಸ್ಕೋಬೇಕಾಗುತ್ತೆ. ನೀವು ಕರ್ನಾಟಕ ರಾಜ್ಯದ ನಿವಾಸಿಯಾಗಿರಬೇಕು. ಇಲ್ಲಿ ನೀವು ಕರ್ನಾಟಕದವರೇ ಆಗಿರಬೇಕು, ಬೇರೆ ರಾಜ್ಯದವರಾದರೆ ಇಲ್ಲಿ ಈ ಯೋಜನೆ ಸೌಲಭ್ಯ ಸಿಗೋದಿಲ್ಲ. ಇಲ್ಲಿ ಈ ಅಪ್ಲಿಕೇಶನ್ನ ಎಲ್ಲಿ ಹಾಕ್ಬೋದಪ್ಪ ಅಂತಂದರೆ ನಿಮ್ಮ ಹತ್ತಿರದ ಕಟ್ಟಡ ಕಾರ್ಮಿಕ ಆಫೀಸ್ ಇರುತ್ತಲ್ವಾ, ಅಲ್ಲಿ ಹೋಗಿ ನೀವು ಅಪ್ಲಿಕೇಶನ್ನ ಹಾಕಬೇಕಾಗುತ್ತೆ. ಅಥವಾ ನಿಮ್ಗೆ ಅಲ್ಲಿ ಹೋಗಿ ಹಾಕೋಕ್ಕಾಗಲಿಲ್ಲ ಅಂದರೆ ನಿಮ್ಮ ಹತ್ತಿರದ ಕಂಪ್ಯೂಟರ್ ಸೆಂಟರ್ಗಳಲ್ಲಿ ಎಲ್ಲಾದರೂ ಕೂಡ ಹೋಗಿ ನೀವು ಅಪ್ಲಿಕೇಶನ್ನ ಹಾಕ್ಬೋದು. ನೀವು ಅಲ್ಲೇ ಹೋಗಿ ಹಾಕಬೇಕಂತ ಏನಿಲ್ಲ. ಇನ್ನು ನೆಕ್ಸ್ಟು ಇದನ್ನು ಆನ್ಲೈನಲ್ಲಿ ಮಾತ್ರ ಹಾಕೋದಕ್ಕೆ ಸಾಧ್ಯ ಇರುತ್ತೆ, ಆಫ್ಲೈನಲ್ಲಿ ಹಾಕೋದಕ್ಕೆ ಆಗೋದಿಲ್ಲ. ಇನ್ನು ಇಲ್ಲಿ 3,000 ರೂಪಾಯಿನ ಇದು ಪ್ರತಿ ತಿಂಗಳು ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಅದು ನಿಮ್ಗೆ 60 ವರ್ಷ ಮೇಲ್ಪಟ್ಟಿರಬೇಕು, ಆವಾಗ ಮಾತ್ರ ಕೊಡ್ತಾರೆ. 60 ವರ್ಷದಿಂದ ಒಳಗಿದ್ದವರಿಗೆ ಕೊಡೋದಿಲ್ಲ. ಇನ್ನು ಇದಕ್ಕೆ ಯಾರೆಲ್ಲ ಅಪ್ಲೈ ಮಾಡ್ಬೋದು ಅಂತ ನೋಡೋದಿದ್ರೆ, ಇವಾಗ ಕಾರ್ಮಿಕರ ಕೆಲಸ ಅಂತಂದರೆ ಇವಾಗ ಪ್ಲಂಬಿಂಗ್ ಕೆಲಸ ಮಾಡ್ತಾರೆ, ಎಲೆಕ್ಟ್ರಿಕಲ್ ಕೆಲಸ, ಎಲೆಕ್ಟ್ರಿಷಿಯನ್ ಕೆಲಸ, ಗಾರೆ ಕೆಲಸ ಮಾಡ್ತಿರ್ತಾರಲ್ವ, ಅಥವಾ ಒಳಚರಂಡಿ ವ್ಯವಸ್ಥೆ ಮತ್ತು ಟವರ್ ನಿರ್ಮಾಣ ಮಾಡ್ತಿರ್ತಾರಲ್ವ, ಈ ಥರ ಅಂದರೆ ಇವನ್ ಒಂದು ಮನೆ ಕಟ್ತಾರೆ ಅಂತಂದರೆ ಅದಕ್ಕೆಲ್ಲ ಏನೇನು ಬೇಕಾಗುತ್ತೆ ಆ ರೀತಿ ಎಲ್ಲ ಏನೇನು ಕೆಲಸ ಮಾಡ್ತಿರ್ತಾರೆ. ಇವಾಗ ನಲ್ಲಿ ಕೆಲಸದವರು ಬೇಕಾಗುತ್ತೆ ತುಂಬಾ ಇಂಪಾರ್ಟೆಂಟಾಗಿ, ಎಲೆಕ್ಟ್ರಿಷಿಯನ್ಸ್ ಬೇಕಾಗುತ್ತೆ, ಇನ್ನು ಗಾರೆ ಕೆಲಸದವ್ರು ಬೇಕಾಗುತ್ತೆ, ಬಾರ್ ಬಿಲ್ಡಿಂಗ್ ಕೆಲಸ ಅಂತ ಮಾಡ್ತಾರಲ್ವ, ಕಬ್ಬಣ ಕಟ್ಟೋದು, ಈ ರೀತಿ ಕೆಲಸ ಮಾಡ್ತಾರಲ್ಲ ಅವ್ರಿಗೆ ಮಾತ್ರ ಈ ಕಾರ್ಡನ್ನು ಕೊಡ್ತಾರೆ. ಈಗ ಎಲ್ಲರಿಗೂ ಕೊಡೋದಿಲ್ಲ. ಈಗ ಬೇರೆ ಬೇರೆ ಕೆಲಸ ಮಾಡ್ತಿರ್ತಾರಲ್ಲ, ಈಗ ಫಾರ್ ಎಕ್ಸಾಂಪಲ್ ಟೈಲರಿಂಗ್ ಮಾಡ್ತಿರ್ತಾರೆ, ನಾವು ಶಾಪ್ ಇಟ್ಕೊಂಡಿದ್ದೀವಿ ಅಂಥವ್ರಿಗೆಲ್ಲ ಇರೋದಿಲ್ಲ. ಇದು ಕಟ್ಟಡ ಕಾರ್ಮಿಕರು ಅಂತ ಹೇಳ್ಬಿಟ್ಟು ಇವಾಗ ಒಂದು ಮನೇನ ನಿರ್ಮಿಸೋಕ್ಕೆ ಏನೆಲ್ಲ ಬೇಕಾಗುತ್ತೆ, ಯಾರೆಲ್ಲ ಬೇಕಾಗ್ತಾರೆ ಅವ್ರಿಗೆ ಮಾತ್ರ ಈ ಕಾರ್ಡನ್ನು ಕೊಡ್ತಾರೆ. ಅವರೆಲ್ಲರೂ ಕೂಡ ಹೋಗಿ ಅಪ್ಲೈನ ಮಾಡ್ಬೋದು. ಇವಾಗ ಪ್ರೆಸೆಂಟ್ ಅಪ್ಲಿಕೇಶನ್ ಬಿಟ್ಟಿದ್ದಾರೆ, ನೀವು ಹೋಗಿ ಅಪ್ಲೈನ ಮಾಡ್ಬೋದು. ಇದರಿಂದ ಏನೇನು ಸೌಲಭ್ಯಗಳು ಸಿಗುತ್ತೆ ಅಂತಲೂ ಕೂಡ ನೀವು ನೋಡಿದ್ರಲ್ವ, ಯಾರೆಲ್ಲ ಅಪ್ಲಿಕೇಶನ್ ಹಾಕ್ಬೋದು, ಅಪ್ಲಿಕೇಶನ್ ಹಾಕೋದಕ್ಕೆ ಏನೆಲ್ಲ ದಾಖಲಾತಿಗಳು ಬೇಕು ಎಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೀವು ನೋಡಿದ್ರಲ್ವ. ನಿಮ್ಮ ಹತ್ರ ಏನಾದರೂ ಇತ್ತಂದರೆ ಈ ಸೌಲಭ್ಯಗಳನ್ನ ನೀವು ಪಡಿಬೋದು. ಅಥವಾ ನಿಮ್ಮ ಹತ್ರ ಕಾರ್ಡ್ ಇಲ್ಲ, ಹೊಸದಾಗಿ ಅಪ್ಲೈ ಮಾಡಬೇಕಂದ್ರೆ ನೀವು ಈಗಲೇ ಹೋಗಿ ಅಪ್ಲೈನ ಮಾಡ್ಬೋದು. ಇವತ್ತಿನ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೊಮ್ಮೆ ಕೇಳ್ತಾ ಇದ್ದೀನಿ, ಪ್ಲೀಸ್ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಈ ಸಂಕ್ರಾಂತಿ ಇರೋದ್ರಿಂದ ಎಲ್ಲರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.